ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಈ ಶುಭ ದಿನದಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೇವೆ. ಇಲ್ಲಿನ ವಿಶೇಷತೆ ಏನಂದರೆ, ಒಂದು ಕಲ್ಲು ನಮ್ಮ ಜೀವನದ ಭವಿಷ್ಯ ಹೇಳುತ್ತೆ ಅಂದರೆ ತಪ್ಪಾಗಲ್ಲ. ಇಲ್ಲಿಗೆ ಪ್ರತಿ ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ನೂರಾರು ಭಕ್ತರು ಬಂದು ಅವರ ಜೀವನದ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತಾರೆ.
ನಾವು ಗುಡೇಮಾರನಹಳ್ಳಿ. ನಮ್ಮ ಸೊಸೆಯರ ಅಕ್ಕ ಬಂದಿದ್ದರು. ಅವರು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಕರೆದ್ರು. ಅವ್ರ ಜೊತೆ ಬಂದ್ವಿ. ನಾವು ಏನೋ ಅಮ್ಮನ ಕುರ್ತ್ಕೊಂಡು ಕೇಳಿದ್ವಿ. ಅದು ಗರ ಗರ ಅದೇ ಸುತ್ತಾಕಿಸ್ತು ನಮ್ಮನ್ನು. ನಾವು ಸುತ್ತಲಿಲ್ಲ, ಚೆನ್ನಾಗಿ ಸುತ್ತಿಸ್ತು ರೌಂಡು. ನನ್ನ ಸ್ಟಾಪನವರೆಗೂ ಅದೇ ಮೇಲೆ ಸುತ್ತಿಸ್ತು.
ಅದಂಗದೆ ಸುತ್ತ.
ಹಾಂ, ಅದೇ ಗದೆ ಸುತ್ತು. ನಾನು ಸುಮ್ಮನೆ ಕಲ್ಲು ಹಿಡ್ಕೊಂಡು ಹಂಗೆ ಹಿಡ್ಕೊಂಡು ಕೂತಿದ್ದೆ ಅಷ್ಟೇ. ರೌಂಡ್ ಥರ ಅದೇ ಗಾಣದ ಥರ ತಿರುಗಿಸ್ಬಿಡ್ತು.
ಕೋರ್ಟ್ ಕೇಸ್, ಮದುವೆ ವಿಚಾರ, ವಿದ್ಯಾಭ್ಯಾಸ, ಮನೆ ಕಟ್ಟುವ ಬಗ್ಗೆ, ಇನ್ನೂ ಹಲವಾರು ಸಮಸ್ಯೆಗಳ ಬಗ್ಗೆ ಇಲ್ಲಿ ಬಂದು ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಂಡು ಅಮ್ಮನವರ ದರ್ಶನ ಮಾಡೋಕ್ಕೆ ಬರ್ತಾರೆ. ಇನ್ನು ಇಲ್ಲಿ ಅಮಾವಾಸ್ಯೆ ಮತ್ತು ಪೌರ್ಣಿಮೆಯಂದು ವಿಶೇಷ ಹೋಮಗಳು ನಡೆಯುತ್ತೆ. ಸೊ ಅದರಲ್ಲಿ ಭಾಗವಹಿಸಲು ನೂರಾರು ಜನ ಭಕ್ತರು ಬಂದು ಭಾಗವಹಿಸುತ್ತಾರೆ. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪಲತಾ ಅಂತ. ನನ್ನ ಮಗಳ ಹೆಸರು ಹೇಮಮಾಲಿನಿ.
ಓಕೆ, ಯಾವರಿಂದ ಬರ್ತಾರದಮ್ಮ?
ಹಾಂ, ನಾವು ಬೆಂಗಳೂರು ರಾಜಾಜಿನಗರ ಜೂಗ್ನಳ್ಳಿ ಸೆಕೆಂಡ್ ಬ್ಲಾಕ್, ಮೂರನೇ ವಾರ.
ಹೌದಾ? ದೇವಸ್ಥಾನ ಬಗ್ಗೆ, ಓಕೆ, ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ದೇವಸ್ಥಾನ ಬಗ್ಗೆ ಯೂಟ್ಯೂಬಲ್ಲಿ ನೋಡಿದ್ವಿ, ಅಮ್ಮನ ನಂಬಿದ್ದೀವಿ. ನಮಗೆಲ್ಲ ಕನ್ಸಲ್ಲಿ ಬಂದಿದ್ಲು ತಾಯಿ, ಒಳ್ಳೇದು ಮಾಡ್ತಾ ಫಲ ಕೊಟ್ಟಿದ್ದಾಳೆ.
ಫಲ ಕೊಟ್ಟಿದ್ದಾಳೆ ನಮಗೆಲ್ಲ ಅಮ್ಮ.
ಇವತ್ತು ಹೋಮ ಇದೆ, ಅಮ್ಮನ ನಂಬಿ ಬರ್ತಾ ಇದ್ದೀವಿ. ನಮ್ಮ ಸಂಕಷ್ಟಗಳೆಲ್ಲ ಬಿಡುಗಡೆ ಮಾಡ್ತಾ ಇದ್ದಾಳೆ ತಾಯಿ.
ಕೋರ್ಟ್ ಕೇಸಲ್ಲೂ ಬಂದಿದ್ಲಮ್ಮ, ಕೋರ್ಟ್ ಕೇಸಲ್ಲಿ ಕೋರ್ಟಲ್ಲಿದ್ವು.
ಎಲ್ಲರೂ ಬರ್ಬೋದು, ತುಂಬ ನಂಬಿಕೆಯಿಂದ ಬರಬೇಕು, ಅಮ್ಮನ ನಂಬಿ ನಂಬಿಕೆಯಿಂದ ಬರಬೇಕು ಸರ್. ತುಂಬ ಒಳ್ಳೆಯದಾಗಿದೆ. ಇನ್ನೂ ಬರ್ತಾನೇ ಇರ್ತೀವಿ ನಾವು, ಅಮ್ಮನಿಗೆ ಚಿರಋಣಿಯಾಗಿರ್ತೀವಿ ನಾವು ಎಂದೆಂದಿಗೂ.
ಎಷ್ಟು ವಾರ ಆಯ್ತಮ್ಮ ನೀವು ಬಂದು?
ಇದು ಮೂರನೇ ವಾರ ಹೋಮ ಇದೆ ನಮ್ಮದು.
ಮೂರನೇ ವಾರ.
ಮುಡುಪು ಕಟ್ಟಿದ್ದೀವಿ. ಮಗಳದು ಸ್ವಲ್ಪ ಕೋರ್ಟ್ ಕೆಲಸ ಇದೆ.
ಮೂರನೇ ವಾರಕ್ಕೆ ಎಲ್ಲ ರಿಸಲ್ಟ್ ಎಲ್ಲ ಬಂದಿದೆ,
ಬರ್ತಾಯಿದೆ, ಒಳ್ಳೇದಾಗ್ತಾಯಿದೆ. ಇನ್ನು ನಮ್ಗೆ ಕೆಲಸಗಳಾಗಬೇಕು. ತಾಯಿ ಕೊಡ್ತಾಳೆ, ನಂಬಿಕೆ ಇದೆ ನಮಗೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ತಾಯಿನ ನಂಬಿ ಬರ್ತಾಯಿದ್ದೀವಿ ವಾರ ವಾರ. ಇವತ್ತು ಹೋಮಕ್ಕೆ ಬರ್ಸಿದ್ವಿ, ಮಗಳಿಗೆ 3 ವಾರ ಹೋಮ ಮಾಡಿಸಿ ಅಂದಿದ್ದಾರೆ.
ಹ್ಞೂ ಹೋಮಕ್ಕಿದೆ ಫಸ್ಟ್ ಟೈಮ್ ಬಂದಿರೋದಾ?
ಬರ್ತಾಯಿದ್ದೀವಿ ಸರ್. ಇದೇ ಫಸ್ಟ್ ಟೈಮ್ ಸರ್, ಫಸ್ಟ್ ಹೋಮ ಇವತ್ತು.
ಹಾಂ,
ಹೌದು ಸರ್.
ಓಕೆ. ಸ್ವಾಮಿ ಏನು ಹೇಳಿದ್ರಮ್ಮ?
ಸ್ವಾಮಿಯವ್ರು ಒಳ್ಳೇದಾಗುತ್ತಮ್ಮ.
ಆಗುತ್ತೆ ಆಗುತ್ತೆ ಹೋಗಿ, ಅಮ್ಮ ಇದ್ದಾಳೆ ಜೊತೆಲೆ ಬರ್ತಾಳೆ ಹೋಗಿ ಅಂತ ಹೇಳಿದ್ರು.
ಮೊನ್ನೆ ಹೋಗಿದ್ವಿ 2ನೇ ತಾರೀಕು, ಇದ್ಲು ಜೊತೆಯಲ್ಲಿ ಅಮ್ಮ.
ಒಂದು
ಅವತ್ತು ವಕಾಲತ್ತು ಹಾಕಿ ಬಂದಿದ್ವಿ.
ನಾವು ಅಮ್ಮನ ನೋಡ್ದಿರ ನಾಮಸ್ಮರಣೆ ಮರೆಯೋದಿಲ್ಲ, ಡೈಲಿ ನಾಮಸ್ಮರಣೆ ಇದ್ವಿ ನಾವು ಅಮ್ಮನ್ನೇ.
ಅಮ್ಮನ ನೋಡೇ ಮಲ್ಕೊಳ್ಳೋದು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ.
ಅಮ್ಮಂಗೆ ನಮ್ಗೆ ಯಾರೂ ಇಲ್ಲ ಅಮ್ಮ, ನೀನೇ ನಮಗೆ ಬಂಧು ಬಳಗ ಅಂತ ಎಲ್ಲ ಇದು ಮಾಡಿದ್ವಿ ಅಮ್ಮನಿಗೆ.
ನಾವು ತಾಯಿ ಮಗಳಿಬ್ಬರೇ ಇರೋದು. ತಾಯಿ ದೇವ್ರನ್ನೇ ನಂಬಿದ್ದೀವಿ, ದೇವರೇ ನಮಗೆ.
ತಾಯಿ ನೀನೇ ನಮಗೆ
ದೇವ್ರ ತಾಯಿ ನಂಬಿ ಬಂದಿದ್ದೀವಿ, ಎಲ್ಲ ತಾಯಿನೇ ನೆರವೇರಿಸ್ಕೊಡ್ಬೇಕು ಸರ್. ಎಲ್ಲರೂ ಇನ್ನೂ ಹೆಚ್ಚು ಬೃಹತ್ತಾಗಬೇಕು ತಾಯಿ ದೇವಸ್ಥಾನ. ನಮಗೂ ಕೆಲಸಗಳು ಕೊಟ್ಟು ಅಮ್ಮ ಹೆಸರುವಾಸಿ ಆಗಬೇಕು ಅನ್ನೋದೇ ನಮ್ಮ ಆಸೆ.
ಕರ್ನಾಟಕ ಇನ್ನೂ ಪ್ರಸಿದ್ಧಿ ಆಗ್ಬೇಕು, ಅಮ್ಮ ಹೆಸರು ಹೆಸರುವಾಸಿ ಆಗಬೇಕು, ಇನ್ನೂ ಹೆಚ್ಚು ಹೆಚ್ಚು ಜನ ಬಂದು ಅಮ್ಮಂಗೆ ಇದಾಗಬೇಕು.
ತಾಯಿ ನಂಬ್ದವ್ರನ್ನ ಕೈ ಬಿಡಲ್ಲ, ನಂಬಿಕೆಯಿಂದ ಬರ್ಬೇಕು ಸರ್.
ನಮ್ದವ್ರಿಗೆ ಯಾವತ್ತೂ ಅಮ್ಮ ಕೈ ಬಿಡಲ್ಲ.
ಅಮ್ಮ ಕೈ ಬಿಡಲ್ಲ ಸರ್. ತುಂಬ ಒಳ್ಳೆಯದು ಸರ್, ಬರಬೇಕು ಭಕ್ತಿಯಿಂದ.
ನಮಗೆ ಫಲ ಕೊಟ್ಟಿದ್ದಾಳೆ, ನಮ್ಗೆ ಅಮ್ಮ ಇದು ಮಾಡಿದ್ದಾಳೆ, ಫಲ ಕೊಟ್ಟು ನಮಗೆ ಇದು ಮಾಡಿದ್ದಾಳೆ, ಸೂಚನೆ ಕೊಟ್ಟಿದ್ದಾಳೆ ನಮ್ಮ ಮನೇಲಿ.
ನಾವು ಬರೋಕ್ಕೆ ಮುಂಚೆನೇ ಅಮ್ಮ ಫಲ ಕೊಟ್ಟಿದ್ದಾಳೆ ನಮಗೆ ಕನಸಲ್ಲಿ ಬಂದು. ಆ ಇದರಿಂದ ನಮ್ಮ ನಂಬಿಕೆ ಇಟ್ಟು ತಾಯಿ ಹತ್ರ ಬಂದಿದ್ದೀವಿ.
ಶುಕ್ರವಾರ ನಮಗೆ ಕಾಣಿಸಿದ್ಲು ಅಮ್ಮ. ನಮಗೆ ಅಮ್ಮ ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ವಿ ಸರ್. ನಾವಿದೆ
ಇಲ್ಲಿ ಬಂದಮೇಲೆ ಒಳ್ಳೇದಾಗಿದೆ ನಿಮಗೆ.
ಹಾಂ, ಒಳ್ಳೇದಾಗ್ತಾ ಇದೆ ಸ್ವಾಮಿ.
ಒಳ್ಳೇದಾಗಿದೆ. ಕೋರ್ಟ್ ಕೇಸಲ್ಲಿ ನಾನು ಇದು ಮಾಡ್ಕೊಂಡು ಹೋದೆ, ಮುಂದಕ್ಕೆ ಹೋಗುತ್ತೆ ಹೋಗಮ್ಮ ಅಂತ ಅಂದರು, ಹಂಗೆ ಆಯಿತು.
ವಾಗ್ದಾನ ಕೊಟ್ಟಿದ್ರು ಸ್ವಾಮಿಗಳು,
ವಾಗ್ದಾನ ಕೊಟ್ಟಿದ್ರು, ಹಂಗೆ ಆಯಿತು. ಅಮ್ಮ ವಾಗ್ದಾನ ಕೊಟ್ಟಂಗೆ ಆಯಿತು.
ಆಯಿತು. ಈಗ 9ನೇ ತಿಂಗಳು 4ನೇ ತಾರೀಕು ಹಾಕಿದ್ದಾರೆ.
ಸೆಪ್ಟೆಂಬರ್ 9ಕ್ಕೆ ಹೋಗ್ಬೇಕು, ಆವಾಗೂ ಬರ್ತಾಳೆ ಹೋಗಮ್ಮ ಅಂತ ಅಂದಿದ್ದಾರೆ. ನನ್ನ ಹೆಸರು ಹೇಮಮಾಲಿನಿ, ರಾಜನಗರದಿಂದ ಬಂದಿದ್ದೀವಿ ನಾವು.
ಏನೋ ತಾಯಿ ಒಳ್ಳೆಯದು.
ಅಮ್ಮ ಕನ್ಸಲ್ಲಿ ಬಂದಿದ್ರ ನಿಮಗೆ?
ಹಾಂ ಹಾಂ ಅಮ್ಮ ಕನ್ಸ ಬಂದು ನಾನು ನಮ್ಮ ಅಮ್ಮ ಹೇಳಿದ್ರು ಫಲ ಕೊಟ್ಬಿಟ್ಟು ಹೋದ್ಲಮ್ಮ ಅಂತ.
ಅಮ್ಮ ಕನ್ಸಲ್ಲಿ ಬಂದು ಹೇಳಿದ್ರು.
ಇಬ್ಬರಿಗೂ ತೆಂಗಿನಕಾಯಿ ಬಾಳೆಹಣ್ಣು ಒಂದೊಂದು ಚಿಪ್ಪು ಫಲ ಕೊಟ್ಟಿದ್ದಾಳೆ.
ಬಾಳೆಹಣ್ಣು ಕೊಟ್ಬಿಟ್ಟು ಹೋದ್ವಿ.
ಆಮೇಲೆ ನಾವು ಬಂದು
ನಾವು ಕೆಲ್ಸಕ್ಕಂತ ಹುಡ್ಕೊಂಡು ಹೋಗ್ತಾ ಇದ್ವಿ, ಯಾಕಮ್ಮ ಇಲ್ಲಿ ಬರ್ರಮ್ಮ ಅಂತ ಅಂದ್ರಂತೆ. ನನಗೆ ಗೊತ್ತಿಲ್ಲ, ನಮ್ಮ ಅಮ್ಮ ಹೇಳಿದ್ರು.
ಪ್ರಸಾದ ತಿಂದ್ರಮ್ಮ ಮರದ ಹತ್ರ ಹೋಗಿ ಅಂದರು. ಇಲ್ಲಮ್ಮ ಅಂದ್ವಿ. ಇನ್ನೊಬ್ಬರು ಅಮ್ಮನ ರೂಪದಲ್ಲಿ ಬಂದ್ಲು, om shakti ರೂಪದಲ್ಲಿ, ಶಕ್ತಿ ಜ್ಞಾನದೇವಿಯಲ್ಲಿ. ಆಮೇಲೆ ಕರೆದು ಇಬ್ಬರಿಗೂ ಕವರಲ್ಲಿ, ಗ್ರೀನ್ ಕವರಲ್ಲಿ ಒಂದೊಂದು ಚಿಪ್ಪು ಬಾಳೆಹಣ್ಣು ಒಂದೊಂದು ತೆಂಗಿನಕಾಯಿ ಫಲ ಕೊಟ್ಟು, ಬನ್ನಿ ಅಲ್ಲಿ ತಿಂದಿದ್ರೆ ಏನಂತೆ, ಇಲ್ಲೈತೆ ಪ್ರಸಾದ ಅಂದ್ಬಿಟ್ಟು ತಾಯಿ. ಅವತ್ತಿಂದ ನಾವು ಬರ್ತಾಯಿದ್ದೀವಿ ಸರ್. ಇನ್ನು ಮುಂದಕ್ಕೂ ನಾವು ಜೀವ ಇರೋವರೆಗೂ ಬರ್ತಾನೆ ಇರ್ತೀವಿ.
ಬರ್ತಾ ಇರ್ತೀವಿ, ಬರ್ತಾನೆ ಇರ್ತೀವಿ.
ತಾಯಿ ಇದ್ದಾಳೆ, ತಾಯಿ ನಂಬಿದ್ದೀವಿ ನಾವು. ಒಳ್ಳೇದು ಮಾಡ್ತಾಳೆ ತಾಯಿ, ನಮಗೆ ನಂಬಿಕೆ ಇದೆ.
ಸರ್, ಇವತ್ತು ಹೋಮ ವಿಶೇಷತೆ ಏನು ಅಂದರೆ, ಒಂದು ಮನೆಯಲ್ಲಿ ಏನೇ ಒಂದು ಸಮಸ್ಯೆ ಆಗಿದ್ರು ಅಷ್ಟೇ ಸರ್, ಗಂಡ ಹೆಂಡತಿ ಸಮಸ್ಯೆ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗಬಹುದು, ನಾನಾ ಥರ ಸಮಸ್ಯೆಗಳಿಗೂ ಈ ಹೋಮದಲ್ಲಿ ಬಂದು ಮೂರ್ಖಿತ ಭಾಗಿಯಾದರೆ ಸಾಕು ಸರ್, ಅವರೆಲ್ಲ ಒಂದು ಸಮಸ್ಯೆಗೂ ತುಂಬಾನೇ ಒಳ್ಳೆ ಉತ್ತರ ಸಿಗುತ್ತೆ ಸರ್. ಎಲ್ಲ ಸಮಸ್ಯೆ ಇರೋದೆಲ್ಲ ಕ್ಲಿಯರ್ ಆಗಿ ಮುಂದಿನ ಒಂದು ಹಣಕಾಸಿನ ಸಮಸ್ಯೆ ಏನಾದ್ರು ಪ್ರಾಬ್ಲಮ್ ಜಾಸ್ತಿ ಆಗಿತ್ತು ಅಂದರೆ ಅದೆಲ್ಲ ಬಗೆಹರಿದು, ಅಕಸ್ಮಾತ್ ಏನಾದ್ರು ವ್ಯವಹಾರಗಳು ಅಂದರೆ ಒಂದು ಕೆಲಸ ಅಕಸ್ಮಾತ್ ಸಿಗ್ತಲ್ಲ, ಆ ಥರ ಈ ಥರ ಅನ್ನೋ ಸಮಸ್ಯೆಗಳಿಗೂ ಒಂದು ಹೋಮದಲ್ಲಿ ಬಂದು ಮೂರು ಕಿತ ಭಾಗಿಯಾದರೆ ಸಾಕು ಸರ್, ಎಲ್ಲಕ್ಕೂ ಒಂದು ಒಳ್ಳೆ ಒಂದು ಮಾರ್ಗ ಸಿಗುತ್ತೆ ಸರ್.
ಹೋಮಕ್ಕೆ ಏನೇನು ತೊಗೊಂಬರ್ಬೇಕು ಸ್ವಾಮಿ?
ಸರ್ ಹೋಮಕ್ಕಿಲ್ಲಿ ಬಂದ್ಬಿಟ್ಟು ಏನು ಅವ್ರು ತೊಗೊಂಬರಂಗಿಲ್ಲ ಸರ್, ಎಲ್ಲ ಇಲ್ಲಿ ದೇವಸ್ಥಾನದಲ್ಲೇ ಕೊಡ್ತೀವಿ. ಆ ದೇವಸ್ಥಾನದಲ್ಲಿ ಕೊಟ್ಟಿತ್ತು ಒಂದು ಕಳಶ ಅನ್ನೋದು ನೀವು ನೋಡಿದ್ರಲ್ವಾ, ವಿಶೇಷವಾಗಿ ಅದೇ ಸರ್ ಕಳಶ. ಯಾಕಂದ್ರೆ ಕಳಶದ ಮೇಲೆ ಒಂದೊಂದು ಮಂತ್ರಕ್ಕೆ ಒಂದೊಂದು ಬೇವಿನ ಎಲೆ ಅನ್ನೋದು ಸಲ್ಲಿಸಿದಾಗ ಅವ್ರ ಕಷ್ಟ ಏನಿರಲಿ ಸರ್, ಆ ಒಂದು ಕಳಶದ ಮೇಲೆ ಹೋಗಿ ಆ ಕಳಶನ ತಗೊಂಡು 3 ರೌಂಡ್ ಪ್ರದಕ್ಷಿಣೆ ಆಗಿ ಆ ಹೋಮದಲ್ಲಿ ಹಾಕಂಥದ್ದು ಇರುತ್ತೆ ಸರ್. ಅದು ಅದರಿಂದ ಅವ್ರ ಕೈಯಾರೆ ಯಾವಾಗ ಬೀಳುತ್ತೋ ಆ ಒಂದು ಕಷ್ಟಗಳೆಲ್ಲ ಬಗೆಹರಿತೈತೆ. ಒಂದು ಹೋಮಕ್ಕೊಂದು ಅಗ್ನಿಗೆ ಆಹುತಿ ಕೊಟ್ಟಿತ್ತರ ಇರುತ್ತೆ ಸರ್ ಕಷ್ಟಗಳೆಲ್ಲ. ನಾನು
ಅಮಾವಾಸ್ಯೆ ದಿವಸ ಬೆಳಗ್ಗೆ ಮಾತ್ರ ಇರುತ್ತೆ ಸ್ವಾಮಿ?
ಸರ್ ಮಾರ್ನಿಂಗ್ ಇರುತ್ತೆ, ನೈಟು ಇರುತ್ತೆ ಸರ್. ಅಮ್ಮನ ಒಂದೊಂದು ಮೆರವಣಿಗೆನೂ ಇರುತ್ತೆ, ನೀವು ಅದರಲ್ಲೂ ಭಾಗಿಯಾಗಬಹುದು ಅಥವಾ ಹೋಮದಲ್ಲೂ ಭಾಗಿಯಾಗಬಹುದು. ಒಂದು ಪ್ರಶ್ನೆನೂ ಕಲ್ಲಿನ ಪ್ರಶ್ನೆನೂ ಇರುತ್ತೆ ಸರ್, ಆ ಕಲ್ಲಿನ ಪ್ರಶ್ನೆನೂ ನೀವು ಕೇಳ್ಬೋದು ಸರ್ ವಿಶೇಷವಾಗಿ.
ಹೋಮಕ್ಕೆ ಅಂದರೆ ಯಾವ ಟೈಮಿಗೆ ಬರಬೇಕು ಸ್ವಾಮಿ?
ಸರ್ ಒಂದು 12 ಗಂಟೆ ಅಥವಾ 12:45 ಬರಬೇಕಾಗುತ್ತೆ ಸರ್ ಹೋಮಕ್ಕೆ, ಮಧ್ಯಾಹ್ನ ಸರ್.
ಮಧ್ಯಾಹ್ನ
ನೈಟ್ ಒಂದು 6 ಗಂಟೆ ಮೇಲೆ ಹೋಮ ಇರುತ್ತೆ ಸರ್.
ಅದು ನೈಟಲ್ಲಿ ಏನು ವಿಶೇಷ ಇರುತ್ತೆ ಸ್ವಾಮಿ?
ಸರ್ ನೈಟಲ್ಲಿ ಬಂದು ಮಹಾಕಾಳಿದ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ಇದು ಬಂದು jnanadevi ದು, ಯಾಕಂದ್ರೆ jnanadevi ದು ಮತ್ತು ಓಂ ಶಕ್ತಿದು ಮತ್ತು ನಾಗಮ್ಮದು ಇವಾಗ ಮಾಡ್ತೀವಿ ಸರ್. ಮತ್ತು ನೈಟೆಲ್ಲ ಕಾಳಿದ್ ಮಾಡ್ತೀವಿ ಸರ್.
ಸ್ವಾಮಿ. ನೈಟ್ ಎಷ್ಟು ಗಂಟೆವರೆಗೆ ಇರುತ್ತೆ?
ಸರ್ ನೈಟ್ ಒಂದು 10 ಗಂಟೆ ಗಂಟೆ ಇರುತ್ತೆ ಸರ್. 10 ಗಂಟೆ ಮೇಲೆ ಅಮ್ಮನ ಒಂದು ಮೆರವಣಿಗೆ ಇರುತ್ತೆ, ಮತ್ತು ಕೆಂಡ್ಗಂಡು ಕಾಳಿದೊಂದು ವಿಶೇಷವಾಗಿ ಒಂದು ಪೂಜೆ ಇರುತ್ತೆ. ಆ ಅಮ್ಮನ ಪೂಜೆ ಮಾಡಿದ್ದಾದ್ಮೇಲೆ ಅದರಲ್ಲಿ ಒಂದು ಮಡಕೆ ಅನ್ನೋದು ನೀರಲ್ಲಿ ಇಟ್ಟಿರ್ತೀರಿ, ಅದನ್ನೆಲ್ಲ ಪ್ರೋಕ್ಷಣೆ ಮಾಡಿಕೊಂಡ್ರೆ ತುಂಬ ಒಂದು ಅವರಲ್ಲಿರೋ ಒಂದು ಮೈ ಕೈ ನೋವಾಗಬಹುದು ಅಥವಾ ಒಂದು ತಲೆನೋವು ಅಂತಾರಲ್ವಾ, ಆ ಥರ ನಾನಾ ಥರ ಒಂದು ಮೈಯಲ್ಲಿ ಏನು ಸಮಸ್ಯೆ ಇರುತ್ತೋ ಅದೆಲ್ಲ ಬಗೆಹರಿತೈತೆ ಸರ್. ಯಾಕಂದ್ರೆ ತುಂಬಾ ಉದಾಹರಣೆ ಇದೆ, ಆ ಥರ ಬಗೆಹರಿದಿರೋಂಥ ಉದಾಹರಣೆ ತುಂಬಾ ಇದ್ದಾವೆ ಸರ್.
ಸರ್, ದೂರದಿಂದ ಬರೋರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ,
ಸರ್ ದೂರದಿಂದ ಬಂದರೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಉಳ್ಕೊಳಕ್ಕೆ ವ್ಯವಸ್ಥೆ ಇರುತ್ತೆ ಸರ್.
ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ.
ಹೌದು ಸರ್, ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ ಸರ್. ಇದು ಬಂದು ಘಾಟಿ ಸರೌಂಡಿಂಗ್ ಇರುತ್ತೆ ಸರ್. ಇದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಗಂಟಗನಹಳ್ಳಿ ಗ್ರಾಮ. ಘಾಟಿಯಿಂದ ಬಂದು ಒಂದು 6 ಕಿಲೋಮೀಟ್ರ್ ಅಥವಾ 7 ಕಿಲೋಮೀಟ್ರ್ ಸಮೀಪದಲ್ಲಿ ಇದೆ ಸರ್ ಈ ದೇವಸ್ಥಾನ. ಬೇಕಾದ್ರೆ ಶುಕ್ರವಾರ, ಮಂಗಳವಾರ, ಭಾನುವಾರ ಪೂಜೆ ವಿಶೇಷವಾಗಿರುತ್ತೆ. ಮಂಗಳವಾರ ಹೆಂಗಿದ್ರು ನೀವು ಘಾಟಿ ಸುಬ್ರಹ್ಮಣ್ಯ ಒಂದು ವಿಶೇಷವಾಗಿರೋ ಒಂದು ದಿನದಿಂದ ನೀವು ಅಲ್ಲಿ ಒಂದ್ಕಿತ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿಗೂ ಬರ್ಬೋದು ಸರ್ ವಿಶೇಷವಾಗಿ.